ಹಲೋ, ಹಾ ಹೇಳ್ರಲ್ಲ. ಹಾ ಮಮ್ಮ ರೀ, ಬರಾತೀರಿ? ಹಾ ಬರ್ರಿ ಬರ್ರಿ. ಯಾವ? ಹಾ ಈಗ ಇನ್ನೊಂದು 10 ನಿಮಿಷ ರೀ. ಹಾ ಬರ್ರಿ ಬರ್ರಿ ಬರ್ರಿ. ಓಕೆ ಓಕೆ ರೀ. ಹಾ ಮಾವಗಳು ಬರತ್ತಾರ ಮನಿಗೆ. ಫುಲ್ ಗಿಚ್ಚ ರೆಡಿ ಆಗೇ ಬಿಡ್ತು ಅಂದ.
ಏಕನಾ?
ಹ್ಞೂ ರೀ.
ದೌಡ್ ಬಾ. ಬಂದನ?
ಹಾ ಬಂದೆ ತಡೀರಿ.
ಏ ಹೊರಗೆ ಹೊಂಟಾಗ ಅವಸರ ಅನ್ನೋದೇ ಇಲ್ಲ ನಿನಗರ ಬಟ್ಟೆ.
ಅಲ್ರಿ ತಡೀರಿ, ಸಾಡಿ ಅದು ಹಾಕೋ ಬೇಕೇನ್ ಬೇಡ. ಮತ್ತ ಹಿಂಗ ಅವಸರ ಅವಸರ ಅನ್ನಕ್ ಹೋಗ್ಬೇಡ್ರಿ.
ಹಾ,
ನಾವ್ ಮಗಳ್ ಕೊಡತೇವ, ಸ್ವಲ್ಪ ನಾಕ್ ಮಂದಿ ಕೇಳ್ಬೇಕಾಗ್ತೇತಿ.
ಅದನ್ನ ನಾನು ಹೇಳತನು. ದೌಡ್ ಹಾದಿವಂತಂದ್ರ ಇಲ್ಲೇ ಊರ್ ಮುಂದೆ ಹೋಗಿ ಕ್ಯಾಸ ಯಾವ ಯಾವಾಗಾರ ಹುಡುಗರು ಸಿಗ್ತಾವು, ಹಿರಿಯರ್ ಸಿಗ್ತಾರು. ಆ ಹುಡುಗನ ಬಗ್ಗೆ ಕೇಳ್ಬೇಕು, ಮಣಿತನ ಬಗ್ಗೆ ಕೇಳ್ಬೇಕ.
ಅದ ನಾನು ನಿಮ್ಗೆ ಹೇಳ್ತೇನಿ, ಗಡ್ಬಡ್ ಮಾಡಕ್ ಹೋಗ್ಬೇಡ್ರಿ ನೋಡ್ರಿ.
ಗಡಬಡ ಏನಿಲ್ಲ, ನೀ ಬರೋದು ಅಷ್ಟೇ ಗಡಬಡ.
ನಮ್ಮ ಅಪ್ಪ ಗಡ್ಬಡ್ ಮಾಡಿದ್ದಕ್ಕೆ ನಾ ಹಿಂಗ ಅನುಭವಿಸತೇನೆ, ಹಂಗ ನೀ ಗಡ್ಬಡ್ ಮಾಡಕ್ ಹೋಗ್ಬೇಡ.
ಏನಂದೆ?
ನಡೀರಿ ಬೇಗ, ಲೇಟ್ ಆಗೈತಿ.
ನನ್ನ ಕೊಡತಾನ
ನಡೀರಿ ನಡೀರಿ, ಲೇಟ್ ಆಗೈತಿ, ನಡೀರಿ ಬೇಗ.
ಅವರಪ್ಪ ಅರ್ಜೆಂಟ್ ಮಾಡಿದ.
ಏನು ಮಾವ ಕಿವ್ಯಾಗೂ ಮೀಸಿ ಬಂದಾವಲ್ಲಪ್ಪ ನಿನಗ?
ಮೀಶಾಲಲ್ಲೇ ಕೂದಲವ.
ಏನ್ ಬಿಡಪ್ಪ, ನಮ್ಮ ಮುಖದ ಮಗು ಬರುವಲ್ವ ಈಗ.
ಮಕ್ಕದ ಮೇಲೆ ಬರೋಲು.
ಹ್ಮ್.
ಅಲ್ಯಾರ ಬಂದಾವಲ್ಲ.
ಏ ಅಲ್ಲಿ ಬಂದಾವ ಯಪ್ಪ.
ಅಲ್ಲಿ ಬಂದ್ರೆ ಇಲ್ಲಿ ಬರ್ತಾವ ತಗೋ.
ಏ ನಿಂದ ಏಟೈತ ತಳ್ಕೊ, ಕಿವ್ಯಾಗ ನೋಡತ್ತೆ ಒಂದ.
ಏ ಹಂಗ ನೋಡಿನಪ್ಪ.
ಮೂಳ ಬೇಕಾಗಿತ್ತು ಅನ್ನಿಸ್ಕೊಳ್ದ.
ಅದೇನೋ ಅಂತಾರಲ್ಲ. ಅಲ್ಲಲ್ಲಿ ನಿಮ್ಮ ವಯಸ್ಸೇನ, ನನ್ನ ವಯಸ್ಸೇನ, ನಿಮ್ಮಿಂಬಾಲಿ ನಾ ಅಡ್ಡಾಡೋದು.
ಹಾ,
ಹಾ, ನಂದು ಒಂದು ಬಾಳೆನ.
ಏನಾದ್ರು ಕರಿತೇವ ನಮ್ಮ ನಿನಗ.
ಹಾ, ಏನ್ ಮಾಡುದಪ್ಪ, ನನ್ನ ವಯಸ್ಸಾರೆಲ್ಲ ಮದ್ವೆ ಮಾಡ್ಕೊಂಡು ಹೋರ, ನಮ್ಮ ಹಿಂಗ ಕುಂತೀವಿ ನಾವು. ಮತ್ ನಿಮ್ಮಿಂಬಾಲಿ ಅಡ್ಡಾಡ್ಬೇಕಲ್ಲ ಮತ್ತ.
ನಾವು ನಿಮ್ಮ ಬಲ್ಲಿ ಅಡ್ಡಾಡ ನಮಗೂ ಮದ್ವಿ ಮಾಡ್ತಾರ ಡೌಟ್ ಐತಿ ನಮ್ಮ ಮನ್ಯಾಗ.
ನಿಮ್ಮ ಅಕ್ಕಾವು ನಿಮ್ಮ ಆದಂಗ ತಗೋ.
ನಿಮ್ಮಲ್ಲಿ ಅಡ್ಡಾಡಿ ಅಡ್ಡಾಡಿ
ಅಲ್ಲಲ್ಲಿ ನಂದ ಆಗಿಲ್ಲ, ಇನ್ನು ನಿಮ್ದು ಯಾವಾಗ ಆಗ್ಬೇಕಾ?
ನಿಮ್ ಮನ್ಯಾಗ ನೋಡಿಲ್ಲ ಅಂದ್ರೆ ನಾನ್ ನೋಡಪ್ಪ, ನಮ್ಮ ಮನ್ಯಾಗ ನೋಡ್ತಾರ. ಎಲ್ಲಿ ನೀನು ನೋಡಿಕ್ಯಾರ ನಮ್ಮ ಮದ್ವಿ ಮಾಡೋಣ ಅಂತ ನಮ್ಗೆ. ಹೌದಲ್ಲ ಮತ್ತ?
ಹಂಗ ಅನ್ಸತತ್ ನನಗೂ.
ಮಾಡ್ಕೋ ಮಾಡ್ಕೋ.
ನೋಡು ಸಾಗರ್ ನೋಡುದ್ಲೆ ಹೊಂಟ ನೋಡ.
ಏ ಸಯ್ಯ, ಅಲ್ಲಲ್ಲೇ ಮಾವುಗಳು ಕುಂತಾರ, ಏನ್ ಕಿಮ್ಮತ್ತ ಇಲ್ಲ ನಿನಗ? ಹಂಗ ದಾದಿಲ್ಲ ಹೊಂಟಿದೆ.
ಹೇಳು ಮಾವ, ನಾ ಸ್ವಲ್ಪ ಅರ್ಜೆಂಟ್ ಕೆಲ್ಸದ ಮ್ಯಾಗ ಒಳಗ ಹೊಂಟ ಹೊರಗ ಹೊಂಟನಿ, ಹೇಳಮ್ಮ.
ಹ, ನಿಂದೇನು ಅರ್ಜೆಂಟ್ ಕೆಲಸಪ್ಪ ಅಂತದು?
ಏ ಮಾವ, ನಾ ಹೇಳಂಗಿಲ್ಲ ಗಪ್ಪ ಹೊಂಟ, ಸ್ವಲ್ಪ ಊರಿಂದ ಬೀಗರ್ ಗಿಗರ್ ಬರಾರ್ದಾರು.
ಬೀಗರ?
ಹಾ.
ಯಾ ಬೀಗರ್ಲೇ?
ಏ ಮಾವ, ಒಂದ್ ಗೊತ್ತಿಲ್ಲ ನಾ ಸುದ್ದಿ.
ಏನದ?
ನಾವು ಹುಡುಗಿ ನೋಡಿ ಬಂದಿದ್ನ ಒಂದ.
ಹಾ,
ಹಾ ಫಿಕ್ಸ್ ಆಗೈತಿ, ನಮ್ ಬೀಗರ್ ಬರಾತಾರಂತ. ಅಟ್ ಮನಿಗ್ ಹೋಗಿ ಶರಬತ್ ಗಿರ್ಬತ್ ಅದು ಮಾಡ್ಸೋ ಐತಿ ನಮ್ಮ ಮಮ್ಮಿ ಕಡೆಯಿಂದ. ಅಟ್ ನಡೀತನಗಪ್ಪನ.
ನಿಂದ್ರ ಹುಡುಗಿ ನೋಡಿ ಬಂದಿದ್ ಫಿಕ್ಸ್ ಆಗೈತಿ. ಈಗ ಬೀಗರ್ ನಿನಗ ಕೊಡಾಕ್ ಬರತಾರು.
ಹೌದು, ಕೊಡಾಕ್ ಬರತಾರ.
ನಮ್ದು ಒಂದು ಕರ್ಮ. ಅಲ್ಲಿ ನನಗ್ 46 ವಯಸ್ಸು, ಇನ್ನೂ ಹುಡುಗಿ ಸೆಟ್ ಆಗಿಲ್ಲ. ನಿನಗ 28, ಇದಕ್ಕೆ 26, ಇದಕ್ಕೂ ಇಲ್ಲ. ಈ ಕಿಸುಬಾಯಿಗೆ ಈಗ 24. ನೋಡಲೇ ಹುಡುಗಿ ಸೆಟ್ ಮಾಡ್ಕೊಂಡಾನ.
ನಮ್ಮವ್ವ ಹೇಳ ನನಗ,
ಅಲ್ಲಿ ಅದ್ಹೆಂಗ ಸೆಟ್ ಮಾಡ್ಕೊಂಡಿ?
ಅದ ನಮ್ಮವ್ವ ಹೇಳ ನನಗ, ಆ ಬಾವಾಗಳು ಹಿಂಬಲ್ಲಿ ಅಡ್ಡಾಡೋದು ಬಿಡು, ನಿನಗ್ ದೌಡ್ ಮದ್ವಿ ಮಾಡು ಅಂತಂದ್ರು. ಅದಕ್ ನಿಮ್ ಹಿಂಬಲ್ಲಿ ಅಡ್ಡಾಡೋದು ಬಿಟ್ ನೀ ನನಗ ಫಿಕ್ಸ್ ಆಗೇ ಬಿಡ್ತು.
ಅಲ್ಲೋ ಕಿಸುಬಾಯ, ಸಂಜೆ 6 ಗಂಟೆ ಆತಂದ್ರ ಫೋನ್ ಹಚ್ಚಾವ್ ನೀ, ನಾವಲ್ಲ.
ಹಾ, ನಾವಲ್ಲ.
ಹಾ, ಅದ ಅವಾಗ ಮಾವ, ಈಗಲ್ಲ. ಹಾ, ಈಗ ಫೋನ್ ಹಚ್ಚೇನ ನಾ ನಿಂಗ? ನಿಮ್ಗೆ ಯಾರಿಗಾರ ಹಚ್ಚೇನ?
ಹೇಳ್ಬೇಕಲೇ, ನಿನ್ನ ಮೇಲೆ ನಾವ್ ಅಡ್ಡಾಡ್ತಾವಂದ್ರ ಮಾವ ಹಿಂಗ ಹಿಂಗ ಆಗೈತಿ, ಒಂದ್ ಹುಡುಗಿ ಫಿಕ್ಸ್ ಆಗೈತಿ, ಬೀಗರ್ ನಮ್ಮ ಮನಿಗ್ ನೋಡಾಕ್ ಬರತಾರ ಅಂತ ಹೇಳ್ಬೇಕ.
ಹಾ, ಹೇಳ್ಬೇಕು ಹೇಳ್ಬೇಕ.
ನಮ್ಮವ್ವ ಹೇಳ್ಬೇಡ ಅಂದ್ಲ, ಅದಕ್ಕೆ ಹೇಳಲಿಲ್ಲ.
ಅದಕ್ಕ ನಿನ್ನೆ ರಾತ್ರಿ ಫೋನ್ ಹಚ್ಚಲ್ಲ
ಹಾ ಹಾ
ದೋಸ್ತ ಸಾಯ್ತನ ನಿಮ್ ಇರ್ಲು ನಿನ್ ಮೇಲೆ. ನಾವ್ಲೇ ದೋಸ್ತ್ಗಳು ಉಳ್ಯಾವ್ರ ಯಾವಾಗ್ಲೂ.
ನಾವ್ ಇರೋರ.
ಮಾವ ಈಗ ಮದ್ವಿ ಆಗ್ಲ, ಆಮ್ಯಾಗ ಮತ್ ನಿಮ್ ಹಿಂಬಲ್ ಬರ್ತಾನ. ಮದ್ವಿ ಆಗು ಮಟ ಅಟ್ಟ ದೂರ ದೂರ.
ಕರ್ನ ಬರತಾರ ಇವತ್ತ.
ಏ ಮತ್ತ ಅದಕ್ಕ ಶರ್ಬತ್ ಮಾಡ್ಸಾಕ್ ಹೊಂಟನ್ನ.
ಯಾವ್ರು ಅರ್ಲಿ.
ಯಾವ ಊರ ಹೇಳುದಿಲ್ಲ, ಫಿಕ್ಸ್ ಆಗೋ ಮಟ. ಈಗ ಹೊಕ್ಕಣ್ಣ ಮೊದಲ ಅರ್ಜೆಂಟ್ ಐತೆ. ನೀವಂತೂ ದುಮ್ಸಾಗಂತೂ ದಗದಿಲ್ಲ, ನಿನಗೂ ಇಲ್ಲ, ಇವ್ರ ಇಬ್ಬರನ್ನು ಕಟ್ಕೊಂಡ ನೀನು ಹಿಂಗ. ನೀ ಅಂತೂ ದಿನಾ ಒಂದೊಂದ್ ಜಗಳ ತರ ಅವ ಮನೆಗೆ. ದುಮ್ಶ ಅಂತೂ ಈ ಕಡೆ ಇದಂತೂ ಮನೆಗೆ ಹತ್ತಂಗಿಲ್ಲ, ಮನ್ಯಾನಾರ ಫೋನ್ ಹಚ್ಚಿ ಹಚ್ಚಿ ಇದು ಆಗುದ. ನೀ ಅಂತೂ 46 ವಯಸ್ಸಾತ, ನಿನಗಂತೂ ಎಲ್ಲೂ ಸೆಟ್ ಆಗೋದೂ ಇಲ್ಲ. ನೀ ಅಂತೂ ಊರಿಗೆ ಬ್ಯಾಸರ ಆದವ, ಕಣ್ಣು ಒಂದ್ ಬೇರೆ ಕಾಣುದಿಲ್ಲ. ಸಂಜಾರ ನೀನು ಚಸ್ಮಾ ಗಿಸ್ಮಾ ತೆಗದ್ಯಾರ ವಾಗಾತಿ ಚಸ್ಮಾ ನೋಡ್ಕೊಂತ ಇರ್ತಬಾ. ನೀ ಹತ್ತೋಗ್ಲಿ, ದಿನಾ ಒಂದೊಂದ್ ಜಗಳ ತಗೊಂಬರ್ಬತ್ತೆ. ನೀ ಅಂತೂ ನಿನಗಂತೂ ದಗದ ಇಲ್ಲಪ್ಪ. ಏನ್ ಮಾಡೋದು, ನಿಮ್ ಹಿಂಬಾಲ್ ಅಡ್ಡಾಡ್ಬಿಟ್ಟ ನಾವು ಚಲೋ ಈಗ ಸಿಕ್ಕತ್ತೆ. ಒಂದ್ ಸ್ವಲ್ಪ ದಿವಸ ನಿಮ್ಮನ್ನೇನು ಬಿಡೋದಿಲ್ಲ, ನೀವ್ ಇಲ್ಲ ಇದ್ದೀರಿ ನನಗ, ನಾ ಅಂತೂ ನಿಮ್ಮನ್ನ ಬಿಡೋದಿಲ್ಲ.
ಏ ಹೋಗುವ,
ಏನ ಬರ್ತಾನ ಮಾವ, ಮಾವ ಸ್ವಲ್ಪ ಹೋಗ್ಬರ್ತಾನ, ಮನಿ ಬೀರ್ ಬರತಾರ. ಈ ಬೀಗರದು ಬಂದ್ರದ ಸ್ವಲ್ಪ ಚಲೋದ ಹವಾ ಪವಾ ಹೇಳ್ರಿ ನಂದ. ಹಂಗ ಮತ್ ಸಂಜೆ ಒಂದ್ ವ್ಯವಸ್ಥೆ ಮಾಡ್ತಾನೆ, ಸ್ವಲ್ಪ ಚಲೋ ಪಲದ್ ಹೇಳ್ರಿ. ಹಿಂದಾಳೆ ನಾ ನಡೀತಂದ ಏನ್ ಹೇಳ್ತಾನ ದುಮ್ಶ, ನಿನಗಂತೂ ಫುಲ್ ಹೇಳ್ತಾನೆ.
ಏ ಹೋಗ್.
ನೀ ಅವಾರ್ಡ್ ಮಾಡೋ ಫುಲ್ ಹೇಳ್ತಾನ ನಿನಗ. ಏನ ಮಾವ ವಾಗಾತ್ ನೋಡ್ದ? ಹಾ ನಡೀತಾನ. ಹಾ.
ಏ ಹೋಗಲೇ ಹೋಗ, ದೊಡ್ಡ ಸುದ್ದುಳ ನಮಗೆ ಹೇಳಕ್ ಬಂದಾನ. ಒಂದ್ ತಿಂಗಳು ಕಂಪ್ನಿಗೆ ಹೋಗೋದು, 6 ತಿಂಗಳು ಮನ್ಯಾಗ ಇರೋದು, 90 ಹೊಡ್ಕೊಂತ ನಮಗ್ ಹೇಳಕ್ ಬರತ್ತಾನ.
ದಿನ ಒಂದೊಂದ್ ಪ್ಯಾಕ್ ಸಿಗರೇಟ್ ಸಿಗ್ತಾನು.
ಹಾ, ದೊಡ್ಡ ಸುದ್ದುಳ ಇದ್ದಾರಗತ್ತೆ
ಓಯ್, ಅವ್ ಹೋಗಿ ಬಳತಾತ, ಈಗ ಅವಾಜ್ ಮಾಡಕ್ ಹೋಗ್ಬೇಡ. ಅವ ಇದ್ದಾಗ ಅವಾಜ್ ಮಾಡ್ಬೇಕಲ್ಲ. ಮಾಡ್ಕೊಂಡ್ರ ಮಾಡ್ಕೊ, ಅಲ್ಲ ಬಿಡದೆ ಹೋಗ್ಲಿ ಅತ್ತ.
ಬಿಡ, ಮಾಡ್ಕೊಂಡ್ರ ಮಾಡ್ಕೋಲ್ಲ, ಏನ್ ನಮಗ್ ಮಾಡ್ತಾನೋ.
ಏ ಅಲ್ಲಿ ಯಾರೋ ಹೊಸದಾಗಿ ಊರಿಂದ ಬರತಾರೋ, ಒಂದ್ ಕೆಲ್ಸ ಮಾಡ್ರಿ, ನೀವ್ ಅಲ್ಲಿ ಹೋಗಿ ಕುಂದ್ರಿ, ನಾ ಇಲ್ಲಿ ಮಲ್ಕೋತಾರ.
ಮಲ್ಕೋ
ಹೋರಿ ನೀವ್ ಅಲ್ಲಿ ಹೇಳ್ತಾನ, ಹೋಗ್ರು.
ಮಲ್ಕೋ ಬಾರ.
ಎಲ್ಲಿ
ಇದ ಓಣಿ ಅಂತ ಹೇಳಿದಾರ್ರಿ, ಸ್ವಲ್ಪ ಯಾರ್ಗಾರ ಕೇಳಿದ್ರ ಕೇಳಿದಿಲ್ಲ.
ಕೇಳೋಣ ತಡಿಪ, ಇದ ಓನಿ ಅಂತ ಹೇಳಿದಾರ ನಮಗೂ. ಇಲ್ಲಿ ಅನ್ನಾರ ನಿಂತಾರ, ತಡಿ ಕೇಳೋಣ. ಅನ್ನಾರ, ಇಲ್ಲಿ ಸಾಗರ್ ಮನಿ ಯಾವ್ದ್ರಿ?
ನಾ ಇಲ್ಲಿ ಒಂದಿಟ್ಟು ಫೋನ್ಯಾಗ ಮಾತಾಡತ್ತೇನೆ, ಗೊತ್ತಾಕೈತಿಲ್ಲ ನಿಂಗೆ? ತಡಿ ಒಂದಿಟ.
ಹಾ ಆಯ್ತಾಯ್ತು, ಬರ್ತೇನೆ ತಗೋ. ಇವತ್ತನ ಏನ್ ಕೇಳಿದ್ ನೀನು?
ಆ ಸಾಗರ್ ಸಾಗರ್ ಮನಿ ಅಲ್ರಿ ಇಲ್ಲಿ?
ತಡಿ ಒಂದಿಟ. ಹಾ ಆಯ್ತಾಯ್ತಾಯ್ತು, ಬರ್ತೇನೆ.
ಬಿಪಿ ಮನುಷ್ಯ ಅನಸ್ತಾನ.
ಏ ನಕ್ಕಿ ಬರ್ತೇನೆ ನಾ.
BP sugar ಅಡ್ಡು ಐತಿ ಆಬಲ್ಲ ಅಲ್ರಿ ಇಲ್ಲಿ ಸಾಗರ್ ಸಾಗರ್ ರೀ.
ಏ ಸುಮಾರು ನೀನ ಗಪ್ಪಿರ. ಯಾರ ಅರುಣ್ ಸಾಗರ?
ಏ ಅರುಣ್ ಸಾಗರ್ ಅಲ್ರಿ.
ಅಲ್ಲ, ಫಿಲ್ಮ್ ಇಂಡಸ್ಟ್ರಿ ಒಳಗ ಇರ್ತಾನ ಅವೇನ?
ಏ ಅವ ಅಲ್ರಿ, ಇವ ಸಾಗರ್ ಸಾಗರ್ ಅಂತೆ.
ಹ್ಞೂ ಅಲ್ಲ, ನನಗ್ ಗೊತ್ತಿಲ್ಲಪ್ಪ, ನಾ ಈ ಊರವ ಅಲ್ಲ.
ಹ ಮೊದಲ ಎಷ್ಟು ಹೇಳಾಕ ಏನಾಗೈತಪ್ಪ ನಿನಗೆ? ನಡಿ ಮುಂದ್ ಕೇಳೋಣ ಬಾ.
ಹೆಂಡತಿ ಜೋಡಿ ಜಗಳ ಮಾಡಿ ಬಂದಾನ ಬಹುಶಃ.
ಹ್ಮ್
ನಡಿ.
ಅಲ್ಲ ಇವಾಗ ನಾ ಈ ಊರವಲ್ಲ ಅಂತ ಹೇಳಕ್ ಬರುದಿಲ್ಲ, ಅದನ್ನ ಬಿಟ್ಟು ಉದ್ದೋಗ ಜಗ್ಗಾಕತ್ತಾನ. ಏನ್ ಬಿಸಿಲ ಒಂದ್ ಐತಿ ನಿನಗೂ ಹೇಳಿ ನಾ ಸಂಜೆ ಕಡೆ ಹೋಗೋಣಂತೆ ಬಡ್ಕೊಂಡಿಟ್ಟೆ ನೋಡ.
ನೋಡ್ರಿ ಎಷ್ಟ್ ಆಗತೈತಿ.
ಮನ್ಯಾರ ಸಲಹೆ ಹೆಚ್ಚಿಸ್ಕೊಂಡ್ ಬಂದಿದ್ದಿ ಪಾ. ನೋಡ್ದ ಇಲ್ಲೊಬ್ಬ ಮಕ್ಕೊಂಡಾನ ನೋಡ್ ಬಾ ಅವ್ನ ಎಬ್ಸುನ್. ಇವು ಏನ್ ಊರಾವ ಏನ್ ಬ್ಯಾರೆ ಊರಾವ ಎಬಸಲಿ ಏನ
ಯಾರಪ್ಪ
ಏನಪ್ಪ ಮಠ ಮಠ ಮಧ್ಯಾಹ್ನದಾಗ ಏನು ಮನಿ ಗೊರ್ಕೊಂಡು ನಿದ್ದೆ ಮಾಡಾತೀನಿ.
ನರಾಗಿತ್ರ ಬಕ್ಕೊಂಡು ಬಕ್ಕೊಂಡು ಬ್ಯಾಸರಾಗಿತ್ತ,
ಹಾ ಮಕ್ಕೊಂಡ್ ಮಕ್ಕೊಂಡ್ ಬ್ಯಾಸರಾಗ
ಹೀಗಾಗಿ ಮತ್ ಬಕ್ಕೊಂಡ್ಬಿಟ್ಟಿನಿ.
ಮಕ್ಕೊಂಡ್ ಮಕ್ಕೊಂಡ್ ಬ್ಯಾಸರಾಗಿ ಮತ್ ಮಕ್ಕೊಂಡ ಏನ ಅದು ಬಿಡುವ. ಇಲ್ಲಿ ಸಾಗರ ನಾವ್ ಮನಿ ಎಲ್ಲೈತೆ?
ಸಾಗರ
ಹಾ
ಸಾಗರ
ಹ್ಮ್ ಹ್ಮ್ ಸಾಗರ
ನಮ್ಮ ಓಣ್ಯಾಗ ಸಾಗರ ಅನ್ನೋರು ಯಾರು ಇಲ್ಲಪ್ಪ.
ಸಾಗರ ಅನ್ನೋರಿಲ್ಲ,
ಇದ ಓಣಿ ಅಂತ ಹೇಳಿದಾರ.
ಇದ ಓಣಿ ಅಂತ ಯಾರಪ್ಪ?
ಇದ ಓಣಿ ಅಂತ ಹೇಳ್ಯಾರು.
ಹ್ಮ್ ಹ್ಮ್
ತಡಿಯ. ಏ ರಾಗ್ಯಾ, ಏ ದುಮಸ, ಬರ್ಲಿ ಅಲ್ಲೇ ಬರ್ಲಿಲೇ. ಇವ್ರು ಹಿರಿದಾವಳ ಮಧ್ಯಾಹ್ನ ಮಕ್ಕೊಂಡ್ರ ಅಂದ್ರೆ ಯಾರ ಬಂದಾರು ಬಿಟ್ಟಾರು ಅನ್ನೋದು ಅರುಣ್ ಇರುದಿಲ್ಲ. ಏ ಎದ್ದ ಬರ್ಲಿಲೇ.
ಬಂದೆ ಬಂದೆ ಮಾವ.
ಯಾಕಪ್ಪ?
ಏನು ಮರ್ಯಾದ ಮಕ್ಕಳಾಕ್ ಬಿಡುದಲ್ಲ.
ಏ ನಮ್ಮ ಓಣ್ಯಾಗ ಸಾಗರ್ ಅನ್ನೋರು ಯಾರ್ದಾರ್ಲಿ?
ಸಾಗರ
ಸಾಗರ್ ಅನ್ನೋರು ಯಾರ್ದಾರ ನಮ್ಮ ಓಣ್ಯಾಗ?
ಸಾಗರಪ್ಪ ಹಿಂಗ ಇಟ್ಟಿಟ್ಟ ದಾಡಿ ಬಿಟ್ಟಾನು, ಹಿಂಗ ಅದ ನೋಡ್ ದುಂಡಗ ಅದ ನೋಡ್ ದುಂಡಗ.
ಅವ ನಮ್ ಕುಡಕ್ ಸಾಗೆ ಇರ್ಬೇಕವ.
ಹಾ ಕುಡಕ್ ಸಾಗ್ಯ.
ನಮ್ ಜೋಡಿ ಅಡ್ಡಾಡ್ತಿದ್ದವಲ್ಲಪ್ಪ.
ಹಾ ಆ ಸಾಗ್ಯ
ಏ ಏನ ಕುಡಿತಾನವ?
ಕುಡಿತಾನು.
ಏ ತಮ್ಮ, ಆ ಸಾಗರ್ ಅಲ್ಲ, ಸಾಗರ್ ಸಾಗರ್.
ನೀವು ಬ್ಯಾರೆ ಯಾರೋ ಹೇಳತ್ತಿರ್ಬೇಕು ನೋಡ, ಲೋಕರಿ ಲೋಕರಿ ಇವ.
ಏ ನರ ಆ ಅವಳಿ ಮತ್ ಲೋಕಿ ಸಾಗ್ಯ, ಲೋಕ್ರಿ ಸಾಗ್ಯ.
ನಾವ್ ಮೂಳೆ ಸಾಗರ್ ಅಂತ ಯಾರು ಅನ್ನಂಗಿಲ್ಲಪ್ಪ, ಕುಡಕ್ ಸಾಗ್ಯ ಅಂತಾರ ಅವಾಗ.
ಅಲ್ಲ, ಕುಡಿತಾನಂತಾರ ನೋಡ ಇವ್ರ.
ಇಲ್ಲ, ಅವ್ರು ಕುಡಿಯೋಲ್ಲ ಅಂತ ಹೇಳಿದಾರ.
ಕುಡಿಲಂತ ಇದಾನ ನನ್ನ ಮುಂದ.
ಹಾ,
ಏನ?
ಏ, ಅವ್ ಕುಡಿಲಂತ ಇದಾನಪ್ಪ, ನೀನೇನ್ ಹೇಳ್ತೀರಿ?
ಯಾ ಕಂಪ್ನ್ಯಾಗ ಅದ ನನ್ನ ಮೊದಲು ಹೇಳ ನನಗೆ.
ಅಲ್ಲೋ ಸಂಜೆ 6 ಗಂಟೆಗೆ ಫೋನ್ ಹಚ್ತಾನ, ಎಲ್ಲಿದಿ ಮಾವ ಅಂತೇಳಿ. ಅಲ್ಲಿ ಅಕಸ್ಮಾತ್ ಬಿಟ್ಟು ಹೋರು ಬಿಡುದಿಲ್ಲ, ಹಿಂದಿಂದ ಬಂದ ಬಿಡ್ತಾನ. ಸಡ್ಲಿ ಬಿಟ್ರಿ 2 ಕ್ವಾರ್ಟರ್ 3 ಕ್ವಾರ್ಟರ್ ಹಸನೆ. ಆಮೇಲೆ ಸಿಗರೇಟ್ ದಿನಕ್ 4
ಅಲ್ವಾ ತಮ್ಮ, ಅಲ್ವಾ ತಮ್ಮ, ಅದು ಬಿಡ, ನೀ ಯಾರ್ದು ಹೇಳ?
ಸಿಗರೇಟು ಸೇರ್ತಾನ್.
ಸಿಗರೇಟ್ ಸೇತಾನ, ಮತ್ ದಿನ ಸೇದತಾನ ಅವ.
ಸಿಗರೇಟ್
ಕುಡಿತಾನ ಸೇದ ಬೇಕಾರ.
ಒಂದ್ 20 ಕಂಪನಿ ಅದ ಅನ್ನೋನು ಅಡ್ಯಾಡುವ.
ಅಲ್ಲ ಅಲ್ಲ, ಅವ್ ಏನೋ ಬುಲ್ಬುಲ್ ಕಂಪ್ನಿ ಹೋಗಲ್ಲ, ಅವನ ಅಲ್ವಾ ಸಾಗರ್ನ ಹೇಳತ್ತಿದ್ದ.
ಅಯ್ಯೋ, ಅದು ಕಂಪನಿ ಬಿಟ್ಟ ನನಗೆ 3 ದಿನ ಆತ.
ಬುಲ್ಬುಲ್ ಬುಲ್ಬುಲ್ ಕಂಪ್ನಿಗೆ ಒಂದ್ ತಿಂಗಳು ಹೋದ, 6 ತಿಂಗಳು ಮನ್ಯಾಗನ ದಿನ ಸಂಜೆಗ್ ನೈಟಿ ಕುಡಿದು, ಬೆಳಿಗ್ಗೆ ನೈಟಿ ಕುಡಿದು.
ಹಾ,
ಅವ್ರವ್ವ ದಿನ ಬೇದ ಬೈತಿರ್ತಾಳ, ಒಂದ್ ಕಡೆ ಕೆಲ್ಸಕ್ಕೆ ಹೋಗೋ ಬಾಬಾ ಅಂತೇಳಿ. ಇದು 1 ತಿಂಗಳು ಹೋಗತಿ, 2 ತಿಂಗಳು ಬಿಡ್ತೈತಿ. ಅಲ್ಲಿ ಹೋಗ್ಲಿ ಬಿಡಿ ಅಣ್ಣ, ಅವನ ಬಗ್ಗೆ ಯಾಕೆ ವಿಚಾರ ಮಾಡತ್ತೀರಿ ನೀವು?
ಅಂತದ್ ಏನ್ ಮಾಡ್ಯಾನವ?
ಇಲ್ಲ ತಮ್ಮ, ಅಂದ್ರ
ಸಾಲಾದು ಮಾಡಿದ್ನ ಕುಡಿಯಾಕ?
ಇಲ್ಲ ಇಲ್ಲ ತಮ್ಮ, ಅವ
ಹಲೋ, ಅವಂದ ಆಸ್ತಿ ಸಾಕಷ್ಟ ಐತ್ ತಗೋ ತಮ್ಮ.
ಅಲ್ಲ, ಒಂದು ಆಸ್ತಿ ಸಾಕದೈತಂತಲ್ಲ.
ಆಸ್ತಿ ಪಾಪ ಅವ್ರಪ್ಪ ಬಿಂಬಿಕೆ ಚೊಟ್ಟಿ ತುಂಬಿಸ್ತಾನ.
ಎಲ್ಲಿ ಆಸ್ತಿ ರೀ?
ಅದಲ್ರಿ.
ಅದಲ್ಲ, ಮತ್ತೇನ ಹುಡುಗಿಯಾರ್ ಲಪಡಾದು ಏನಾರ ಮಾಡ್ಯಾನ ಅಲ್ಲಿ ನಿಮ್ಮ ಓಣಿಗೆ ಬಂದ?
ಏ ಏನ್ರಿ ಇವ್ರು
ಹಾ,
ಯಾರ್ಲಪ್ಪಡ,
ಹೇಳೋ ಲೆಕ್ಕ ನೋಡ್ರ ಹೆಂಗ?
ಅಂದ್ರು ಏನ್ ಗೊತ್ತೈತ್ರಿ, ಹೋದ್ ತಿಂಗಳು ಒಂದ್ ಹುಡುಗಿ ಲಪಡ ಮಾಡಿ ಬಂದ್ ಓಣಿ ತುಂಬಾ ಬಡಿಸ್ಕೊಂಡ್ರಿ.
ಹಾ ಹಾ, ಓನ್ಯಾಗ್ರಿ
ಏನ್ ಮಾಡ್ತೀರಿ? ನಾವ್ ಜಗಳ ಬಗೆಹರ್ಸಾಕ್ ಬಂದಿದ್ರಿ, ನಮಗೂ ಅಡ್ಡಾಡ್ ಕುಂತೀರಿ ಅಷ್ಟೇ.
ಮತ್ತು ಹಂಗೆ ಹರ್ದಾವ್ರಿ ಹಂಗೆ.
ಅದಲ್ಲಪ್ಪ,
ಮತ್ ಏನಾರ ಇಸ್ವೇಟ್ ಲಪಡಾದು ಏನಾರ ಐತೇನ್ರಿ? ಯಾಕೆ ಗೊತ್ತೈತ್ರಿ?
ಸ್ವೀಟ್ ಮಾಡ್ತಾನವ
ಏ ಮನಿಗ್ ಗೊಡ್ಜಿ ಜಾತ್ರೆ ಕರ್ಕೊಂಡ್ ಹೋಗಿದ್ರಿ, ನಿಮ್ಗೆ ಹೇಳ್ತಾನು 20,000 ರೂಪಾಯಿ ತೊಗೊಂಬಂದಾನ್ರಿ.
ಹಾ
ಎಲ್ಲಿ ತೊಗೊಂಬಂದಾನು ಗೊತ್ತಿಲ್ಲ. ಅಷ್ಟು ಸೋತ್ ಬಸ್ ಚಾರ್ಜ್ ರೊಕ್ಕಿಲ್ದಂಗಾಗಿ ನಾವ್ ಬಸ್ ಚಾರ್ಜ್ ಹಾಕೊಂಡ್ ಊರಿಗೆ ಕರ್ಕೊಂಡ್ ಬಂದೀವ್ರಿ.
ತಮ್ಮ ತಮ್ಮ, ನೀ ಯಾರ ಕುಂದ್ರ ಹೇಳ್ತೇನಿ.
ಆ ಮತ್ ಏನಾರ ಓಸಿ ಓಸಿ ಓಸಿದದು ಏನಾರ ಏನ್ರಿ?
ಅಲ್ಲಪ್ಪ ತಮ್ಮ, ಸಾಗರ್ ಬಗ್ಗೆ
ಓಸಿದ್ರಿ?
ಊಸಿ.
ಆ ಓಸಿ ನಂಬರು ಬರ್ಕೋತಿದ್ರಿ ಅವ. ಎಷ್ಟೋ ಮಂದಿಗೆ ಹತ್ತಿದ್ದು ರೊಕ್ಕನ ಕೊಟ್ಟಿಲ್ರಿ
ಹಾ, ದಿನಾ ಬೆಳಕಾರ ಮನಿಗ್ ಬಾಗಲ ಬಂದ್ ನಿಂದಿರ್ತಾರ್ರಿ.
ಅಲ್ಲ, ನೀ ಸಾಗರ್ ಬಗ್ಗೆನ ಹೇಳತ್ತಿಲ್ಲ
ಅವನ ಬಗ್ಗೆನ. ಆ ಮತ್ತೀಗ ಓಸಿ ಅಲ್ಲ ಅಂದ್ರ ಮತ್ತ IPL ಏನ್ರಿ? IPL ಅಂತೂ ಇನ್ನ ಬಂದಿಲ್ಲ ಬಿಡ್ರಿ.
ಇಲ್ಲ, IPL ಅಲ್ಲ.
ಹೋದ ವರ್ಷದ ಹೇಳಮ್ಮ, ಹೋದ ವರ್ಷದ ಹೇಳ, ಹೋದ ವರ್ಷದ
ಹೋದ್ ವರ್ಷ IPL ದಾಗ್ರಿ 50,000 ರೂಪಾಯಿ ಸಾಲ ಮಾಡಿದಾನ್ರಿ. ಏನ್ ಮಾಡ್ತೀರಿ,
ಅವ್ರ ಮನ್ಯಾಗ್ರಿ ಮಗ್ಗ ಮಾರಿ ಕ್ಯಾಸ್ ರೊಕ್ಕ ಕೊಟ್ಟಿದಾರ್ರಿ.
ಏನ್ ಮಾಡ್ತೀರಿ ಅವನ್ ಕತ್ತಿ? ಚೆನ್ನಮಾಟ ಹೇಳಿದ್ರು ಒಂದು ಸ್ಟೋರಿ ಮುಗಿದಿಲ್ಲ.
ಈ ಸರಿ ಈ
ಅಲ್ಲ ಅವನ್ ಬಿಡ್ರಿ, ತಲಿ ಕುಂದ್ರಿಲ್ಲ. ಅವನ್ ಬಗ್ಗೆ ಯಾಕೆ ಇಷ್ಟು ವಿಚಾರ ಮಾಡತ್ತೀರಿ ನೀವು?
ತಮ್ಮ, ಅವಂಗ ನಮ್ ಮಗಳ್ ಕೊಡಕ್ ಬಂದಿದ್ವಿ ನಾವ್.
ಮಗಳನ್ ಕೊಡತ್ತೀರಿ? ಕೊಡ್ರಿ ಕೊಡ್ರಿ, ಏನ್ ಅರ್ಜೆಂಟ್ ಸಂಬಂಧ ಕೊಡ್ರಿ. ಏನ ಇಷ್ಟೆಲ್ಲ ಮಾಡ್ತಾನಂದ್ರು ಆಟ ಹೇಳಿದ ಮಾತದು ಕೇಳ್ತಾನ ಕೊಡ್ರಿ, ಹಂಗೇನಿಲ್ರಿ.
ಕೇಳ್ತಾನ ಕೇಳ್ತಾನ.
ಏ, ನಿನ್ನ ಮಂಗ್ಯಾನಂತ ಕೇಳ್ದಿಂದ್ರ ಬಾ, ಹೋಗುನ್ ಬಾ ಮನಿಗೆ.
ಅಲ್ಲ, ನೀವು ಅವ್ ಮಗಳನ್ ಕೊಡಾತೀರಿ ಅಂದ್ರೆ ನಾವು ಇವನ್ನೆಲ್ಲ ಹೇಳ್ತಿರ್ಕಿಲ್ರಿ.
ಹಾ
ಅದೇನೋ ಅಂತಾರಲ್ಲ, 1000 ಸುಳ್ಳು ಹೇಳಿ ಒಂದ್ ಮದ್ವಿ ಮಾಡಂತೆ. ನಾವು ಬರೀ ಹೇಳಿದ 50 ಸುಳ್ಳು ಅಷ್ಟೇ ರೀ.
ಅಲ್ಲ, ಈಗಿನ ಹುಡುಗರು ಈಗೆಲ್ಲ ಕಾಮನ್ ರೀ ಈಗ.
ಅಂದ್ರ
ಹ್ಮ್ ಹ್ಮ್ ಕಾಮನ್ ನೀವ.
ಇಸ್ಪಟ್ ಆಡುದು, ಸೇರೆ ಕುಡಿದು, ಮಟಕ ಆಡುದು, ಹುಡುಗಿಯಾರ ಲಪಡ ಇವೆಲ್ಲ ಕಾಮನ್ ರೀ ಈಗ.
ಕಾಮನ್ ದಿನ.
ಯಾವ ಹುಡುಗ ಸುದ್ದದಾರ ಹೇಳ್ರಿ ನೋಡು ಈಗ. ಯಾರು ಸುದ್ದದಾರ್ರಿ?
ಏ ನೀವು ಸುದ್ದದಿರಿ?
ತಮ್ಮ
ಅಲ್ಲ, ಉದಾಹರಣೆಗೆ ಇವ್ರಾರ ಏನ್ ಸುದ್ದದಾರ?
ಹಾ, ಇವ್ರ ಏನ್ ಸುದ್ದದಾರು?
ನಿಮ್ಮ ಮಕ್ಕಳಿಗೆ ಜಾಡಿಸಿ ಹೋಯ್ತ ನೀನ.
ಏನ ಕೂತ್ಕ
ಏನ್ರಿ ನನ್ನ ಮಗಳನ್ನ ಬೇಕಾರ ಹಾಳ ಬಾವಿಗೆ ದುಗಿಸ್ತಾನ, ಆ ಸಾಯ್ಯಾಗ ಕೊಡುದಿಲ್ಲ.
ಅಲ್ರಿ, ಅಲ್ರಿ ನೀವ್ ಅಂತದೇನ್ ಹೊರಗ್ ಮಾಡುದಲ್ಲ
ಅಲ್ಲ, ಏನ್ ಹಂಗ
ಏ ನಡಿ ಬಾ ಮತ್ ಬಾಯ್.
ಅಲ್ರಿ.
ಮಾಡ್ಬೇಡ್ರಿ. ಅಲ್ಲ, ಪಾಪ ಏನೋ ನೋಡ್ರಿ, ಅವ್ರ ಪಾಪ ಕಷ್ಟಪಟ್ಟು ಏನೋ ಒಂದ್ ಹುಡುಗಿ ನೋಡ್ಯಾಳ.
ನಾವೇನು ಮಾಡುನು ತಮ್ಮ, ನನ್ನ ಮಗಳನ್ನ ಬೇಕಾದ್ರೆ ಇಲ್ಲಿ ನೋಡ ಹಾಳ ಬಾವಿ ದುಗಿಸ್ತಾನ, ಯಾವಾಗ ಕೊಡುದಿಲ್ಲ. ಏ ನಡಿ ಬಾರ, ಏ ನಿತ್ಯ ನಿತ್ಯ ನಡಿ, ಏ ಹೋಗಲ್ಲ, ಏ ಹೋಗ್ ಹೋಗ್
ಏನ ಹಂಗ ಮಾಡ.
ಏ ಏನ
ನಡಿ.
ಏನ?
ಏ ಏನ
ಕಂಡೋರ್ ಮನಿ ವಿಷಯ ನಮ್ಗೆ ಯಾಕ ಮಕ್ಕೋರಿ.
ನಮಗೆ ಯಾಕ ಮಕ್ಕಳಿ
ನಾವು ನಮ್ ಬೀಗರ್ ಬ್ಯಾರ ಬರ್ತಾನ ಇದ್ದಿದ್ರು, ಎಲ್ಲಿ ಅದಾರು ಕಂಡು ಕಾಣುವಾರು. ಟೈಮ್ ನೋಡ್ರಿ ಆತು. ಇಲ್ಲಿ ಇವ್ರ ಅದಾರ ಗಪ್ಪ, ಇವ್ರು ಇಲ್ಲಿ ಇವ್ರನ್ನ ಕೇಳ್ಬಿಡುನು. ದುಮಶ, ಏ ದುಮಶ ಮಾವ, ಏ ಮಾವ, ಇಲ್ಲಿ ನಮ್ ಬೀಗರದು ಬರ್ತಾನಂದ್ರ ಯಾರ ಬಂದಿರನ? ಬಿಳಿ ದೋತಾ ಪಾತ್ರ ಉಟ್ಕೊಂಡಿದ್ರು ನಮ್.
ಹಾ, ದೋತ್ರ ಉಟ್ಕೊಂಡಿದ್ರು.
ಏ ದುಕಾನ್ ಸುಳ್ಬೇಕನ ಸುಮ್ ಕುಂದ್ರ.
ಯಾಕೋ ಏ ಏನ್ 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 ದೋತ್ರ ದೋತ್ರ ಹೇಳ ಹೇಳ ಏನ್ ಏನ?
ಏ ಏನಿಲ್ಲ ಬಿಡಪ್ಪ.
ದೋತ್ರ ಉಟ್ಕೊಂಡ್ ಬಂದವ್ರ ಯಾರ ಗೊತ್ತೈತಿ? ಹೊಗಾಡಿ ಸಿದ್ಲಿಂಗ್ ಮಾವ ಹೊಲಕ್ ಹೊಂಟಿದ್ದ, ಅವ್ನ್ ನೋಡ್
ಹಾ
ಸಿದ್ಲಿಂಗ್ ಮಾವ ಅಂದನ ಇದ?
ಬರಾತ ತಗೋ.
ಹಾ,
ಅಲ್ಲೋ ನಿಮ್ ಬೀಗ್ರ ಬರೋದ್ ನಮಗೇನ್ ಗೊತ್ತ ಹೇಳ ನೋಡೋಣ.
ನಿಮಗೇನ್ ಗೊತ್ತ?
ಅವ್ರೇನ್
ಇಲ್ಲ, ಅವ್ರು ಬರ್ತಾ ಹೇಳಿ ಹೋಗಿದ್ನಲ್ಲ ನಿಮಗ, ಮತ್ತ ಬಂದ್ರದು ಅಂತ ಹೇಳಿ ಬಿಲ್ಡಪ್ ಅದು ಕೊಡ್ರಿ ಅಂತ ಹೇಳಿದ್ನಲ್ಲ, ಅದಕ್ ಏನ್ ತೋರ್ಸಿರ್ಕಿಲ್ಲ
ಹೇಳಿ ಹೋಗಿದ್ದು ಏನ್ ತೋರಿಸಿ ಹೋಗಿದ್ದಿ?
ಏನ್ ಗೊತ್ತ ಕೋನು ನಮ್ಗ ಅವ್ರು ಏನು ಹೆಂಗೋ ಮಾವ.
ಕರೆಕ್ಟಾ? ಇಲ್ಲ, ಬರಬರ ಬರಬರ ನಿಮ್ಗ್ ನೋಡಿಲ್ಲಲ್ಲ ನೀವು.
ಯಪ್ಪ.
ಅಲ್ಲೋ ಓಣ್ಯಾಗ ಯಾರ್ ಬರ್ತಾರೋ ಯಾರ್ ಹೊಕ್ಕವ್ರು ಅದನ್ನೇ ನೋಡ್ಕೋತ ಕುಂದ್ರ ನಮಗ.
ನಮಗ ಬೇರೆ ಕೆಲಸ ಇಲ್ಲ ನೋಡ.
ಇವು ಬ್ಯಾರೆ ಅಲ್ಲೋ ನಮ್ ದೋಸ್ತ್ಗಳು ನೀವು, ಅದಕ್ಕ ಸ್ವಲ್ಪ ಬಿಲ್ಡಪ್ ಅದು ಕೊಡ್ಲಿ ಅಂತ ಹೇಳಿದ್ನಲ್ಲ, ಬಂದ್ರದು ಇವ್ರ ಬರ್ತಾರ ಅಂತ ಹೇಳಿದ್ನಲ್ಲ, ಬಂದಾರ ನೋಡಿ ಕೇಳಾತನೋ, ನೀ ಏನು ಲುಚ್ಚ, ನೀ ಏನ್ ಮಾತಾಡತ್ತೀನಿ, ನೀ ಕೇಳಾತನಟ್ಟ.
ಏ
ಇವ್ರಂತೂ ಲಪಂಗ ಅದಾರ ಇವ್ರು.
ಏ
ನಾನ ಬಸ್ ಸ್ಟ್ಯಾಂಡ್ ಮಟ್ಟ ಹೋಗಿ ನೋಡ್ಕೊಂಡ್ ಬರ್ತಾನಗಪ್ಪ.
ಏ ಹೋಗ,
ಹೋಗ, ನೀ ದೊಡ್ಡ ಸಾಚ ಹೋಗ.
ನಾವ್ ಲುಚ್ಚ ಅಂತ ಇವ್ ಸಾಚ ಅಂತ ಗೊತ್ತೈತಿ.
ಇವ್ ಸಾಚ ದೊಡ್ಡ ಸಾಚ.
ಇದೇನು ಮನಿಗ್ ಮಗ ಅಂದಿ ಸ್ಮಶಾನ ಕೆನಾನು ಅಲ್ಲಿದ.
ಈಗ ಅವ್ರ ಬೀಗರು ಬರ್ತಾರ, ಒಂದು ಪಚಕ್ ಪಚಕ್ ಪಚಕ್.